Authentic news nineteen में आपका स्वागत है। आइए देखते हैं आज की न्यूज।
ಕರ್ನಾಟಕ ಕಳಸಾ ಬಂಡೂರಿ ರೈತ ಹೋರಾಟ ಸಮಿತಿ ವತಿಯಿಂದ ಇವತ್ತಿನ ದಿವಸ ಧಾರವಾಡ ಕಲಾಭವನದಿಂದ ಧಾರವಾಡ ಡಿ ಸಿ ಆಫೀಸ್ನವರೆಗೆ ಇವತ್ತೊಂದು ಭರತ್ವಾದ ಪ್ರತಿಭಟನೆಯಲ್ಲಿ, ಈ ಪ್ರತಿಭಟನೆಯಲ್ಲಿ ವಿವಿಧ ರೈತ ಸಂಘಟನೆಯ ಮುಖಂಡರು ಹಾಗೂ ಕಾರ್ಮಿಕರ ಮುಖಂಡರು, ಪ್ರಗತಿಪರ ಸಂಘಟನೆ ಸೇರಿಕೊಂಡು ಈ ಮಹದಾಯಿ ನದಿ ಯೋಜನೆ ಸುಮಾರು ನಲವತ್ತು ವರ್ಷಗಳಿಂದ ನಿರಂತರವಾಗಿ ಈ ಭಾಗದ ರೈತರು ಹಾಗೂ ಕಾರ್ಮಿಕರು ಹಾಗೂ ಪ್ರಗತಿಪರ ಸಂಘಟನೆಗಳು ಸೇರಿಕೊಂಡು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ನಾಲ್ಕು ಜಿಲ್ಲೆಗೆ ಒಳಗೊಂಡಂತ ಬಾಗಲಕೋಟ್, ಬೆಳಗಾಂ, ಧಾರವಾಡ ಹಾಗೂ ಗದಗ ಜಿಲ್ಲೆಗೆ ಒಳಗೊಂಡಂತ ಈ ಯೋಜನೆ ಹನ್ನೊಂದು ತಾಲೂಕುಗಳಲ್ಲಿ ನಿರಂತರವಾಗಿ ಕಳೆದ ಒಂಬತ್ತು ಹತ್ತು ವರ್ಷಗಳಿಂದ ಈ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಸರ್ಕಾರಗಳಲ್ಲೂ ತಾರತಮ್ಯ ಮಾಡ್ತಾ ಇದ್ದಾರೆ. ಆದ ಕಾರಣ ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಕೂಡ ಮಾಡಿದ್ವಿ ಇವತ್ತು ಧಾರವಾಡ ಡಿ ಸಿ ಆಫೀಸ್ನಲ್ಲಿ. ಈ ಎರಡ್ ಸಾವಿರದ ಹದಿನೆಂಟರಂದು ಆಗಸ್ಟ್ ಹದಿನಾಲ್ಕಕ್ಕೆ ಒಂದು ಗೆಜ್ ಇದು ಸುಪ್ರೀಂ ಕೋರ್ಟ್ನಲ್ಲಿ ಆಗಿರ್ಬೋದು ಹಾಗೂ ನಮ್ಮ ಟ್ರಿಬ್ಯುನಲ್ನಲ್ಲಿ ಒಂದು ಆರ್ಡರ್ ಪಾಸ್ ಆಯಿತು. ಏನಂತಂತೇಳಿ ಹದಿಮೂರು ಪಾಯಿಂಟ್ ನಲವತ್ತೆರಡು ಟಿ ಎಂ ಸಿ ನೀರು ನಾವು ಬಿಡುಗಡೆ ಮಾಡ್ತೀವಿ, ನಾವು ನಿಮ್ಮ ಹೋರಾಟಕ್ಕೆ ಬೆಲೆ ಕೊಟ್ಟು ಅದು ಕೊಟ್ಟಿದ್ದೀವಿ ಅಂತಂತೇಳಿ ಕೊಟ್ಟಿರ. ಆಗಲೇ ಈಗ ಎರಡ್ ಸಾವಿರದ ಹದಿನೆಂಟರ ಆದ ನಂತರ ಇವಾಗ ಕಳೆದ ಏಳು ಎಂಟು ವರ್ಷ ಆದ್ರೂ ಕೂಡ ಇನ್ನೂ ಮಟ್ಟ ಆದ ಕೆಲಸಕ್ಕೆ ಪ್ರಾರಂಭ ಮಾಡಬೇಕಾಗಿತ್ತು, ಏನು ಕೂಡ ಆಗಿಲ್ಲ. ಆದ ಕಾರಣ ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಭಾಗದ ಎಂ ಪಿಗಳಾದ ಪ್ರಹ್ಲಾದ್ ಜೋಶಿ ಅವರು ಅವರು ಮನಸ್ಸು ಮಾಡಿದ್ರು ನರೇಂದ್ರ ಮೋದಿ ಅವ್ರ ಜೊತೆಗೆ ಆಗಿರ್ಬೋದು, ನೀರಾವರಿ ಮಂತ್ರಿಗಳಾದ ಅಲ್ಲಿ ಕೇಂದ್ರದಲ್ಲಿರುವಂತ ಮಂತ್ರಿಗಳಿಗೆ ಕುಂತು ಮಾತಾಡಿದ್ರೆ ಬಗೆಹರಿಸ್ಬೋದು. ಯಾಕಂದ್ರೆ ಇದ್ರ ಮ್ಯಾಗ ಒಂದು ಕಳಸಾ ಬಂಡೂರಿ ವಿಷಯದ ಮುಂದೆ ಇಟ್ಕೊಂಡು ಹೋಗಿ ಜೀವಂತವಾಗಿ ಇದು ನಿರಂತರವಾಗಿ ಈ ಯೋಜನೆ ನೆನೆಗುದಿಗೆ ಬೀಳಬೇಕು ಅನ್ನೋ ದೃಷ್ಟಿಯಿಂದ ಇದಕ್ಕೆ ಯಾರು ಆಸಕ್ತಿಯನ್ನು ತೋರಿಸ್ತಾ ಇಲ್ಲ. ಆದ ಕಾರಣ ನಾವು ಬರೋ ತಿಂಗಳ ಇದೇ ತಿಂಗಳದೊಳಗೆ ಇಪ್ಪತ್ತೊಂದನೇ ತಾರೀಕಿಗೆ ಪ್ರಹ್ಲಾದ್ ಜೋಶಿ ಅವ್ರ ಮನೆಗೆ ನಾವೆಲ್ಲ ರೈತ ಸಂಘಟನೆ ಸೇರ್ಕೊಂಡು, ಕಾರ್ಮಿಕರ ಸಂಘಟನೆ, ಪ್ರಗತಿಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ಇತರ ಸಂಘಟನೆ ಸೇರ್ಕೊಂಡು ಅವತ್ತಿನ ದಿವಸ ಆ ರೈತರ ಹುತಾತ್ಮ ದಿನಾಚರಣೆ ಇರೋದರಿಂದ ನಾವು ನರಗುಂದ ಹಾಗೂ ನವಲಗುಂದನಲ್ಲಿ ಆಚರಣೆ ಮಾಡಬೇಕಾಗಿತ್ತು. ಅದು ಬಿಟ್ಟು ನಾವು ಪ್ರಹ್ಲಾದ್ ಜೋಶಿ ಅವ್ರ ಮನೆಗೆ ಘೇರಾವ್ ಹಾಕಿ ಅವ್ರ ಮನೆ ಎದುರುಗಡೆ ನಾವು ಪ್ರತಿಭಟನೆ ಮಾಡುವ ಮೂಲಕ ರೈತರ ಹುತಾತ್ಮ ದಿನಾಚರಣೆ ಅವತ್ತಿನ ದಿವಸ ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಪಡ್ತಾ ಇದ್ದೀನಿ.
Muharram deluxe package सिर्फ eighty four thousand nine ninety nine में। आज ही बुक करें Limra tours, Kasba Peth main road, old Hubli से।